ನನ್ನ ಕನಸಿನ ದಾರಿಗೆ ನಿನ್ನ ಹೆಜ್ಜೆಯ ಸಪ್ಪಳ ಬೇಕಿದೆ, ನನ್ನ ಮೌನದ ಒಲವಿಗೆ ನಿನ್ನ ಪ್ರೀತಿಯ ಮಾತು ಸಾಕಿದೆ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನದಂಗಳದ ಸ್ನೇಹಿತೆ HK. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲ ಚೆನ್ನಾಗಿಲ್ಲ ಅನ್ನೋದೇನಾದರೂ ನಿಮ್ಮ ಉತ್ತರ ಆಗಿದ್ದರೆ ಸ್ನೇಹಿತರೆ, ನಿಮ್ಮ ಮನಸ್ಸು ನಿಮ್ಮನ್ನು ಆದಷ್ಟು ಬೇಗ ಚೆನ್ನಾಗಾಗುವಂತೆ ಮಾಡಲಿ ಅಂತ ಹಾರೈಸ್ತೇನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕವನದ ಶೀರ್ಷಿಕೆ ನನ್ನೊಲವೇ ಕೇಳು ನೀ. ಓಕೆ. ನನ್ನೊಲವೇ ಕೇಳು ನೀ, ಈ ಒಲವ ನಿನ್ನ ಹೃದಯಕ್ಕೆ ತಿಳಿಸು ನೀ. ನನ್ನೊಲವೇ ಕೇಳು ನೀ, ಈ ಒಲವ ನಿನ್ನ ಹೃದಯಕ್ಕೆ ತಿಳಿಸು ನೀ. ನನ್ನ ಕನಸಿನ ದಾರಿಗೆ ನಿನ್ನ ಹೆಜ್ಜೆಯ ಸಪ್ಪಳ ಬೇಕಿದೆ, ನನ್ನ ಮೌನದ ಒಲವಿಗೆ ನಿನ್ನ ಪ್ರೀತಿಯ ಮಾತು ಸಾಕಿದೆ. ನನ್ನ ಕನಸಿನ ದಾರಿಗೆ ನಿನ್ನ ಹೆಜ್ಜೆಯ ಸಪ್ಪಳ ಬೇಕಿದೆ, ನನ್ನ ಮೌನದ ಒಲವಿಗೆ ನಿನ್ನ ಪ್ರೀತಿಯ ಮಾತು ಸಾಕಿದೆ. ನನ್ನೀ ಕಾಯುವಿಕೆಗೆ ಅಂತ್ಯವೊಂದು ಬೇಕಿದೆ, ನಿನ್ನಾಗಮನಕ್ಕೆ ಕ್ಷಣವೊಂದೇ ಸಾಕಿದೆ. ನಮ್ಮಿಬ್ಬರ ಬದುಕಿಗೆ ಒಲವಿನ ಹೆಸರು ಇಡಬೇಕಿದೆ. ನನ್ನೀ ಕಾಯುವಿಕೆಗೆ ಅಂತ್ಯವೊಂದು ಬೇಕಿದೆ, ನಿನ್ನಾಗಮನಕ್ಕೆ ಕ್ಷಣವೊಂದೇ ಸಾಕಿದೆ. ನಮ್ಮಿಬ್ಬರ ಬದುಕಿಗೆ ಒಲವಿನ ಹೆಸರು ಇಡಬೇಕಿದೆ. ನೀ ಬಂದು ನನ್ನೀ ಹೃದಯದ ಬಾಗಿಲ ತೆರೆಯಬೇಕಿದೆ, ಕತ್ತಲಾದ ಈ ಬದುಕಿಗೆ ನೀ ಬಂದು ಪ್ರೀತಿಯ ದೀವಿಗೆ ಹಚ್ಚಬೇಕಿದೆ. ನೀ ಬಂದು ನನ್ನೀ ಹೃದಯದ ಬಾಗಿಲ ತೆರೆಯಬೇಕಿದೆ, ಕತ್ತಲಾದ ಈ ಬದುಕಿಗೆ ನೀ ಬಂದು ಪ್ರೀತಿಯ ದೀವಿಗೆ ಹಚ್ಚಬೇಕಿದೆ. ರಚನೆ HK. ಧನ್ಯವಾದಗಳು. ಸ್ನೇಹಿತರೆ, ಜೀವನ ಚಿಕ್ಕದು, ಹೃದಯ ತೆರೆದು ಜೀವಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ HK.
और जीने को क्या चाहिए।